ಕೋಟಿ ಪ್ರಣಾಮವನ್ನು ಸಲ್ಲಿಸಿ, ಚಿಕ್ಕಲ್ದಿನ್ನೆಯ ಕಮಲವ್ವ ತಾಯಿಯ ಪಾದಗಳಲ್ಲಿ ಅನಂತ ಕೋಟಿ ಪ್ರಣಾಮವನ್ನು ಸಲ್ಲಿಸಿ, ಹೊಳೆವ ತಾಯಿಯ ಪಾದಗಳಲ್ಲಿ ಅನಂತ ಕೋಟಿ ಪ್ರಣಾಮವನ್ನು ಸಲ್ಲಿಸಿ, ಈ ಒಂದು ದಿವಸ ಬಹುಶಃ ನಾವ ಎಲ್ಲರೂ ಕೂಡಿದಂತ ಸಂದರ್ಭದಲ್ಲಿ ಆಶ್ಚರ್ಯಕರವಾಗಿರ್ತಕ್ಕಂಥ ಒಂದು ಬೆಳವಣಿಗೆಯನ್ನು ನಾವೆಲ್ಲ ಕಂಡಿದ್ದೀವಿ ಅಂತ ನಾನು ಭಾವಿಸ್ತಾ ಇದ್ದೇನೆ. ಇಂಥ ಒಂದು ಸಭೆಯ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ತಾಲೂಕಿನ ಸುಪುತ್ರರು, ನಮ್ಮ ನೀವೆಲ್ಲ ಹಿರಿಯರು, ನನ್ನ ಹಿರಿಯ ಸಹೋದರರು, ಮಾರ್ಗದರ್ಶಕರು ಆಗಿರ್ತಕ್ಕಂಥ ಶ್ರೀಯುತ ಎ.ಬಿ. ಪಾಟೀಲ್ ರೇ, ನನ್ನ ಸುಪುತ್ರರು ಹಾಗೂ ಹುಕ್ಕೇರಿ ಮತಕ್ಷೇತ್ರದ ಶಾಸಕರು ಆಗಿರ್ತಕ್ಕಂಥ ನಿಖಿಲ್ ಕತ್ತಿ ಅವರೇ, ಇನ್ನೋರ್ವ ನನ್ನ ಸುಪುತ್ರ ಮಿತ್ರರು ಆಗಿರ್ತಕ್ಕಂಥ ವಿನಯ್ ಪಾಟೀಲ್ ಅವರೇ, ಈ ಸಂಸ್ಥೆಯ ಅಧ್ಯಕ್ಷರು ಸಹೋದರ ಮಿತ್ರರಾಗಿರ್ತಕ್ಕಂಥ ಅಜ್ಜಪ್ಪ ಕನ್ನಟ್ಟಿ ಅವರೇ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಉಪಾಧ್ಯಕ್ಷರಾಗಿರ್ತಕ್ಕಂಥ ಅಶೋಕಣ್ಣ ಪಟ್ಟಣ ಶೆಟ್ಟಿ ಅವರೇ, ಸುರೇಶಣ್ಣ ದೊಡ್ಡಲಿಂಗನವರವರೇ, ಪ್ರಭುಗೌಡ ಪಾಟೀಲ್ ಅವರೇ, ಸಂಕೇಶ್ವರ ಸುಪುತ್ರರು ಹಾಗೂ ನಿರ್ದೇಶಕರು ಆಗಿರ್ತಕ್ಕಂಥ ಶ್ರೀಯುತ ಪಾಟೀಲ್ ಅವರೇ, ಈ ಒಂದು ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಸೋಮಣ್ಣ.
ಕಾರ್ಖಾನೆ ಯಾವುದೇ ಕಾರಣದಿಂದ ನಮ್ಗೆಲ್ಲರಿಗೂ ಕೂಡ ಇದು ಇವತ್ತು ಮುಖ್ಯದ ತಾಲೂಕಾ ಈಗೇನ ಬೆಳಿ ಬೆಳಿ ಹಂಗೆ ಹಾಕು ತಿರುಗಾಡಕ ಶುಗರ್ ಫ್ಯಾಕ್ಟ್ರಿ ಅಪ್ಪೊಬ್ಬ ಆರ್ಥಿಕ ಪರಿಸ್ಥಿತಿ ಇರ್ಬೋದು, ರಾಜಕೀಯದಲ್ಲಿ ನಾವು ನಾ ಕೂಡ MLA ಆತ. ಈಗ ರಮೇಶ್ ಕತ್ತಿ MP ಆದ್ರು, ಇದ್ರ ಮೇಲೆ ಹೋಗತ್ತೆ. ಉಮೇಶ್ ಕತ್ತಿ ಅವರು ಕೂಡ ಇವತ್ತು MLA ಬಂದ್ರೆ ಅದಕ್ಕೆ ಶುಗರ್ ಫ್ಯಾಕ್ಟ್ರಿ ಇಳಕಲ್ ಯಾರು ಅದೇ. ಈ ಒಂದು ಕಾರಣದಿಂದ ಇದು ಕಾರಣ ನಮ್ಮ ಎರಡೂ ಫ್ಯಾಕ್ಟ್ರಿಗಳಿಗೆ ಭಾವ ಮತ್ತು ಜನರು, ರೈತರು ಕೂಡ ಇವತ್ತು ಸಾಮಾನ್ಯವಾಗಿ ಜನರು, ವಿಶೇಷವಾಗಿ ಎಲ್ಲಾ ಕಡೆ ಜನರು ಕೂಡ ಇವತ್ತು ಒಂದಾಗಿ ಹೋಗುವಂತ ಬಹಳಷ್ಟು ನಮಗೆ ಒತ್ತಡಗಳು. ತಾಲೂಕಾ ಹಿತದೃಷ್ಟಿಯಿಂದ, ಈ ಸಂಸ್ಥೆ ಹಿತದ ದೃಷ್ಟಿಯಿಂದ, ಸಮಾಜ ಹಿತದ ದೃಷ್ಟಿಯಿಂದ, ಅದಕ್ಕೆ ನಾವೆಲ್ಲರೂ ಒಂದಾಗಬೇಕು ಅನ್ನೋದಕ್ಕಿಂತ ಕಡೆ ಹೋಗಾಕ ಅಲ್ಲೇದಾಗಿ ನಿಮ್ಮ ಅಧ್ಯಕ್ಷರಾಗಿ ನೀವು ಎಲ್ಲ ಡೈರೆಕ್ಟರ್ ಮತ್ತು ಮುಂದೆ ಚರ್ಚೆ ಮಾಡಿ ಒಂದು ನಿರ್ಧಾರ. ನಾ ಬಹಳ ಸ್ಪಷ್ಟ ಹೇಳಿ ರಮೇಶ್ ಅವರು ನಿಖಿಲ್ ಅವರು ಹಿಂದೆ ಸರಿಬೇಕಷ್ಟೇ. ಯಾವ ನೀವು ಕೊಡು ಮಾಡೋದು ಒಂದಾಳತ್ತು ನೀವೇ ವಹಿಸ್ಬೇಕು ಅಂತ ನಾ ಮುಂದ ನಾನೇ ಗೊತ್ತಾಗ್ಬರ್ತೀನಿ ಕಾರ್ಖಾನೆಗೆ. ಇವತ್ತು 30 ವರ್ಷಗಳ ನಂತರ ಇವತ್ತ ಪ್ರಥಮವಾಗಿ ನಾ ಕಾಣಿ ಬರ್ತೀನಿ. ರೈತರಿಗೆ ಮಾಡ್ಕೊಳ್ಳೋಣ, ಒಕ್ಕ ಸಚಿವರು ಕೇಳ್ಕೊಳ್ಳೋಣ, ಎಲ್ಲಾರು ಸರ್ಕಾರ ಬೇಕು. ಅದೇ ರೀತಿ ಮಾಧ್ಯಮದ ಎಲ್ಲ ಮಿತ್ರ ಸರ್ಕಾರನೂ ಬೇಕು ಅಂತ ಅರ್ಥದಾಗ. ಅದೇ ರೀತಿ ಎಲ್ಲ ಡೈರೆಕ್ಟ್ ನಿಮ್ಮಲ್ಲಿ ಕೂಡ ಹೇಳಿದ್ರು, ಎಲ್ಲ ನೀವು ಅರ್ಜಿ ನೀವೆಲ್ಲ ನೀವು ನಾವು ಮಾಡ್ತೇವೆ ಅಂತ ಹೇಳ್ಬೇಡ. ನಿರ್ಧಾರಕ್ಕೆ ನಮ್ಮ ಇಲ್ಲಿ ತೀರ್ಮಾನ ಎಲ್ಲ ಡೈರೆಕ್ಟರ್ ತಿಳ್ಕೊಂಡು ಜೊಲ್ಲೆ ಕೊಟ್ಟೆ ಸಾಕ್ರಿ ಅಂತ ನಿಮ್ಗೇನು ಬಗೆಹರಿಸ್ತೀವಿ ಹೇಳಿ ಬಿಡುಗಡೆ ಒಂದಾಯ್ತು. ಪ್ರಕ್ರಿಯೆ ಸ್ಟಾರ್ಟ್ ಆಯ್ತು. ಕೆಲವೇ ದಿವಸಗಳಲ್ಲಿ ಹಣಕಾಸಿನ ವ್ಯವಸ್ಥೆ ನಾವು ಮಾಡೋದು ಯೋಗ್ಯತೆ ಮಾಡಿದೀವಿ, ಮಾಡಿ ಅದನ್ನು ಪ್ರಶ್ನೆ ಇಲ್ಲ. ಕಾರ್ಖಾನೆ ಸಹಕಾರ ತತ್ವ ಯಾವುದೇ ಕಾರಣಕ್ಕೆ ಅನುಕೂಲ ಮಾಡಕ್ ಸಾಧ್ಯ, ರೈತರ ಹಿತ ಕಾಪಾಡ, ಅದೇ ರೀತಿ ಕಾರ್ಮಿಕರ ಹಿತ. ಯಾಕಂದ್ರೆ ಯಾವಾಗಲೂ ಕೂಡ ಈ ಕಾರ್ಖಾನೆ ಕಾರ್ಮಿಕರು ಅವ್ರು ಶ್ರಮಿಸಿದ ಫಲಾನೇ ಇವತ್ತು ಕಾರ್ಖಾನೆ ಬರ್ತಾರೆ. ಎಲ್ಲರೂ ಕೂಡ ವಿಚಾರ ಮಾಡಿ ನಿರ್ಧಾರ ಎಲ್ಲರೂ ಕೂಡ ಒಂದು ಈ ಕಾರ್ಖಾನೆ ಯಾವ ರೀತಿ ಅಭಿವೃದ್ಧಿ ಪಡಿಸ್ತದೆ ಅದನ್ನ ನಾವು ಮಾಡೇ ಮಾಡ್ತೀವಿ ಅಂತ.
ಸರ್, ಹಣಕಾಸಿನ ಮುಗ್ಗಟ್ಟನ್ನು ಯಾವ ರೀತಿ ಸರ್?
ಹಣಕಾಸು
ಸರ್, ನಿರ್ದೇಶಕರು ಏನಾದ್ರು ಷರತ್ತು ಹಾಕಿದಾರ ಸರ್?
ಯಾರು?
ನಿರ್ದೇಶಕರು ಏನಾದ್ರು ಷರತ್ತು ಹಾಕಿದಾರ ಸರ್?
ಯಾವ್ದು ಷರತ್ತು ಇಲ್ಲ. ಅವ್ರ ಪಾಪ ಅವ್ರು ಗಂಡ ಹೆಂಡತಿ ವಿಚಾರ ಮಾಡ್ತಾರೆ. ಗಂಡ ಹೆಂಡತಿ
ಷರತ್ತು ಹಾಕಾಕ ಹೊರಗಿನವರಿದ್ರೆ ಹಾಕುವ ಎಲ್ಲಾ ತಾಲೂಕಿನಾಗ ಹೋಗಿದ್ದೀವಿ.
ಪ್ರಶ್ನೆ ಇಲ್ಲ.
ತಾಲೂಕಿನಾಗ ಸಾಗರದಾಗ ಯಾವ ಷರತ್ತು ಬರ್ತಿಲ್ಲ. ಸಂಸ್ಥಾ ಚೆನ್ನಾಗಿ ನಡ್ಸ್ಕೊಂಡು ಹೋಗಿ, ಸಂಸ್ಥಾ ಚೆನ್ನಾಗಿ ನಡ್ಸ್ಕೊಂಡು ಹೋಗಿ ರೈತರ ಸೇವಾ, ರೈತರ ಹಿತ ಮತ್ತು ಕಾರ್ಮಿಕರ ಹಿತವನ್ನು ಕಾಪಾಡುವಂತ ಒಂದೇ ಒಂದು ಉದ್ದೇಶ ಕಾರ್ಯಕ್ರಮ ಮಾಡ್ಕೊಂಡು ಎಲ್ಲಾ ಹಿರಿಯ ಕಿರಿಯ ಆದಾಯ ಕೂಡಿ ಒಂದಾಗಿ ಕುಮಾರಣ್ಣ ನೇತೃತ್ವದಾಗ ಇದನ್ನ ಎಲ್ಲ ಕೂಡಿ, ನಾನು ಕುಮಾರಣ್ಣ ನೇತೃತ್ವದಾಗ ಎಲ್ಲ ಕೂಡಿ ನಡ್ಸ್ಕೊಂಡು ಹೋಗುವಂತ ವಿಚಾರ ಮಾಡಿದ್ವಿ. ಅದಕ್ಕೆ ಬೇಕಾಗಿರ್ತಕ್ಕಂಥ ಆರ್ಥಿಕ ನೆರವು ಸಹಜವಾಗಿ ಬೇಕಾಗಿರ್ತಕ್ಕಂಥ ಸಂಗತಿ. ಅದನ್ನ ಯಾವ ಮೂಲಗಳಿಂದ ತರಬೇಕು ಅನ್ನೋಂಥ ಚಿಂತನೆ ತೀರ್ಥಾಗಿರ್ತಕ್ಕಂಥ ಕುಮಾರಣ್ಣವರ ನೇತೃತ್ವದಲ್ಲಿ ಒಂದು ಚಿಂತನೆ ಮಾಡಿ ಅದನ್ನ ವ್ಯವಸ್ಥಿತವಾಗಿ ನಡೆಸೋದ್ರ ಮುಖಾಂತರ ರೈತರ ಮತ್ತು ಕಾರ್ಮಿಕರ ಅಂದ್ರೆ ಇದರ ಮೇಲೆ ಅವಲಂಬಿತರ ಎಲ್ರಿಗೂ ಎಲ್ರಿಗೂ ಅವ್ರದೆಲ್ಲ ಹಿತರಕ್ಷಣೆ ಮಾಡುವಂತ ಕೆಲಸ ಕಾರ್ಯವನ್ನ ಆಡಳಿತ ಮಂಡಳಿಯವ್ರ ಜೊತೆಗೂಡಿ ನಮ್ಮ ಇಬ್ಬರು ಮಾರ್ಗದರ್ಶನ ಎಲ್ಲರೂ ಕೂಡಿ ಮಾಡ್ತಾರೆ ಮಾತ್ರ.
ಈ
ರೈತರ ಭರವಸೆ ಇಡ್ಬೋದು.
ಅದೇ ಹೇಳಿ ನಾವು ಇಬ್ಬರು ಕೂಡ ವಿನಂತಿ ಮಾಡ್ತೀವಿ. ಕೈ ಮುಗಿದು ರೈತರು ಅಂತ ಹೇಳ್ತೀವಿ. ಅಲ್ಲಿ ಹಳ್ಳಿಗೆ ಹೋಗಿ ಕಾರ್ಮಿಕರ ಚರ್ಚೆ ಮಾಡಿ, ಯಾವ ಬಾಂಡ್ ಮಾಡಿದ್ರೆ ಅವ್ರು ಕಾರ್ಖಾನೆ ಈ ಸಹಾಯ ಸಹಕಾರ ನಮ್ಗೆಲ್ಲರಿಗೂ ಗೊತ್ತಾಗೈತಿ. ರೈತ ಬಹಳ ಏನು ಇಲ್ಲ ರೀ, ಏನೋ ಕಾಳಜಿ ಮಾಡ್ಬಾರ್ದು.